ಅಲ್ಲ, ಚುನಾವಣೆ ಪ್ರಚಾರಕ್ಕೆ ಮತ್ತೆ ನಮ್ಮ ಪಕ್ಷವನ್ನ ಸಂಘಟನೆ ಮಾಡ್ಲಿಕ್ಕೆ ಮತ್ತೆ ಬಿಜೆಪಿಯವರ ಷಡ್ಯಂತ್ರವನ್ನ ಬಯಲು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬಹುಶಃ ಈಗ ಇವತ್ತು ಡಿ ಸಿ ಎಂ ಹೋಗಿರ್ಬೇಕು, ಇವತ್ತು ನಾಳೆನೋ ಡಿ ಸಿ ಎಂ ಹೋಗ್ತಾರೆ, ಆಮೇಲೆ ಇಪ್ಪತ್ತೊಂಬತ್ತಕ್ಕೇನೋ ಸಿ ಎಂ ಹೋಗ್ತಾರೆ. ಈ ರೀತಿ ಹಂತ ಹಂತವಾಗಿ ನಮ್ಮ ನಾಯಕರುಗಳು ಹೋಗಿ ಅಲ್ಲಿ ಏನ್ ನಡೀತಾ ಇದೆ, ಈ ಎಲೆಕ್ಷನ್ ಕಮಿಷನ್ ಅವರ ಈ ದುರಾಡಳಿತ ಇದೆಯಲ್ಲ, ಅದೇನ್ ನಡೀತಾ ಇದೆ ಎಲೆಕ್ಷನ್ ಕಮಿಷನ್ ಅವ್ರು ನೋಡಿ. ನಾನು ಒಂದು ಪ್ರಶ್ನೆ ಮಾಡ್ತೀನಿ. ಈಗ ಕಳೆದ ಆರು ತಿಂಗಳ ಹಿಂದೆ ಚುನಾವಣೆಗಳು ನಡೆದವು ಸುಮಾರು ರಾಜ್ಯಗಳಿಗೆ. ಮಹಾರಾಷ್ಟ್ರನೇ ಸಪರೇಟ್ ಆಗಿಟ್ಟು ಆರು ತಿಂಗಳ ನಂತರ ಮಹಾರಾಷ್ಟ್ರಕ್ಕೆ ಚುನಾವಣೆ ಮಾಡುವಂತ ಅವಶ್ಯಕತೆ ಏನಿತ್ತು? ಷಡ್ಯಂತ್ರ ಅಲ್ವಾ ಇದು? ಈಗ ಒಂದು ಎರಡ್ ಮೂರು ಸ್ಟೇಟ್ ಜೊತೆ ಮಹಾರಾಷ್ಟ್ರ ಚುನಾವಣೆ ನಡಿಬೇಕಾಗಿತ್ತು. ಈ ಲೋಕಸಭೆ ಚುನಾವಣೆ ಬಂದ್ಮೇಲೆ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಹಿನ್ನಡೆ ಆಗದೆ ಅಂತೇಳಿ ಆರು ತಿಂಗಳು ಬಿಟ್ಟು ಆಮೇಲೆ ಚುನಾವಣೆ ಮಾಡಿದ್ರು. ಅದರಿಂದ ಯಾರವ್ರೆ? ಎಲೆಕ್ಷನ್ ಕಮಿಷನ್ ಅಲ್ವಾ? ಯಾಕೆ ಚುನಾವಣೆ ಮಾಡ್ಲಿಲ್ಲ ಅವರು? ಎರಡ್ ಮೂರು ಸ್ಟೇಟ್ ಚುನಾವಣೆ ಆಯ್ತು ಅವಾಗ, ಅವಾಗ ಮಹಾರಾಷ್ಟ್ರ ಚುನಾವಣೆ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ ಅವರು. ಹಿನ್ನಡೆ ಆಗ್ತದೆ ರಾಜ್ಯದಲ್ಲಿ ಅಂತೇಳಿ ಅದಕ್ಕೆ ತಂತ್ರಗಾರಿಕೆಯನ್ನ ಚುನಾವಣಾ ಆಯೋಗ ಮತ್ತೆ ಬಿಜೆಪಿ ಸರ್ಕಾರ ಸೇರಿ ಆರು ತಿಂಗಳು ನಿಧಾನಕ್ಕೆ ಚುನಾವಣೆ ಮಾಡಿದ್ರು. ವೋಟರ್ ಲಿಸ್ಟ್ ಮಾಡಿದಾಗ ಯಾರ ಸರ್ಕಾರ ಇತ್ತು? ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇತ್ತಾ? ಬಿಜೆಪಿ ಸರ್ಕಾರ ಇತ್ತು. ಅವ್ರು ಏನ್ ಷಡ್ಯಂತ್ರ ಮಾಡಿದ್ರು ಕೂಡ ಕರ್ನಾಟಕದಲ್ಲಿ ನಡೆಯಲ್ಲ ಅವ್ರ ಷಡ್ಯಂತ್ರ, ಬೇರೆ ರಾಜ್ಯಗಳಲ್ಲಿ ನಡೀತಾವ ಅಷ್ಟೇ ಅವ್ರ ಷಡ್ಯಂತ್ರ, ನಮ್ಮ ರಾಜ್ಯದಲ್ಲಿ ನಡೆಯಲ್ಲ. ಈಗ ಇವ್ರು ರಾಹುಲ್ ಗಾಂಧಿ ಅವ್ರು ಮಾತಾಡ್ಬೇಕಾದ್ರೆ ದಾಖಲೆ ಸಮೇತ ಮಾತಾಡಿದೀವಲ್ವಾ, ಇನ್ನೇನ್ ದಾಖಲೆ ಕೊಡ್ಬೇಕು ಅವ್ರಿಗೆ? ಚುನಾವಣೆ ಸುಪ್ರೀಂ ಕೋರ್ಟ್ ಹೇಳಿದೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿ ಅಂತ. ಇವತ್ತು ನೋಡಿದೆ ನಾನು, ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನ್ಗೆ ಆದೇಶ ಕೊಟ್ಟಿದೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿ ಅಂತೇಳಿ. ಈ ಕೆಲಸ ಅವರೇ ಮಾಡ್ಬೋದಾಗಿತ್ತಲ್ವಾ? ಇನ್ನೂ ಅನೇಕ ಸುಧಾರಣೆಗಳಾಗಬೇಕು, ನ್ಯಾಯಯುತವಾದಂತ ಚುನಾವಣೆಗಳು ನಡಿಬೇಕು ಅಂತ ಅಂದ್ರೆ ಈ ಸುಧಾರಣೆಗಳನ್ನ ಚುನಾವಣಾ ಆಯೋಗ ಮಾಡ್ಬೇಕು. ಯಾರೋ ಕೈಗೊಂಬೆ ಹಂಗೆ ಒರೆಸ್ತಕ್ಕಂಥದ್ದಲ್ಲ ಚುನಾವಣಾ ಆಯೋಗದ ಕೆಲಸ.